ನಮಸ್ಕಾರ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ಮಂತ್ರ. ಈ ಒಂದು ಮಂತ್ರವನ್ನ ನೀವು ಒಂದು ಬಿಳಿ ಹಾಳೆಯ ಮೇಲೆ ಬರೆದು ಒಂದು ನಿಂಬೆ ಹಣ್ಣಿನ ಮೇಲೆ ನಿಮ್ಮ ಇಷ್ಟದ ವ್ಯಕ್ತಿಯ ಹೆಸರನ್ನ ಬರೆದು ಅವರನ್ನ ವಶೀಕರಣ ಸುಲಭವಾಗಿ ಮಾಡಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ನೀವು ಗುರೂಜಿಯವರ ಫೋನ್ ನಂಬರ್ಗೆ ಕರೆ ಮಾಡಿದ್ರೆ ಅವರು ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಕೇವಲ ಕೆಲವೇ ದಿನಗಳಲ್ಲಿ ಶಾಶ್ವತವಾಗಿ ಪರಿಹರಿಸಿಕೊಡುತ್ತಾರೆ. ಹಿಂದೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ಫೋನ್ ನಂಬರ್ಗೆ ಕರೆ ಮಾಡಿ. ವೀಕ್ಷಕರೇ, ಈ ಒಂದು ತಂತ್ರವನ್ನ ಮಾಡೋದಕ್ಕೆ ಒಂದು ಬಿಳಿ ಹಾಳೆಯನ್ನ ತೆಗೆದುಕೊಳ್ಳಿ, ಒಂದು ನಿಂಬೆ ಹಣ್ಣನ್ನ ತೆಗೆದುಕೊಳ್ಳಿ. ಅದರ ಮೇಲೆ ಈ ಮಂತ್ರ ಬರೆಯಿರಿ. ಓಂ ಆದಿಶಕ್ತಿ ಮಹಾಕಾಳಿ, ಓಂ ಕ್ಲೀಂ ತ್ರೀಂ ಶಕ್ತಿದೇವಿ ಇಷ್ಟ ವ್ಯಕ್ತಿ ಆಕರ್ಷಣ ವಶಂ ಫಟ್ ಸ್ವಾಹ. ಹೀಗೆ ಬರೆದು ನಿಂಬೆ ಹಣ್ಣಿನ ಮೇಲೆ ನೀವು ಆಕರ್ಷಣೆ ಮಾಡುವ ವ್ಯಕ್ತಿಯ ಹೆಸರನ್ನ ಬರೆದು ಎರಡು ಕೆಂಪು ಹೂವುಗಳನ್ನಿಟ್ಟು ನಿಮ್ಮ ದೇವರ ಮನೆಯಲ್ಲಿ ಇದನ್ನು ಒಂದು ಬಿಳಿ ಬಟ್ಟೆಯಿಂದ ಕಟ್ಟಿ ಪೂಜೆ ಮಾಡಬೇಕು. 3 ದಿನ ಪೂಜಿಸಿದ ನಂತರ ಇದನ್ನ ತೆಗೆದುಕೊಂಡು ಹೋಗಿ ಎಲ್ಲಾದರೂ ಹರಿಯುವ ನೀರಿನಲ್ಲಿ ಬಿಟ್ಟು ಬರಬೇಕು. ನೀವು ಇಷ್ಟಪಟ್ಟ ವ್ಯಕ್ತಿ ನಿಮಗೆ ಖಂಡಿತ ವಶೀಕರಣ ಆಗುತ್ತಾರೆ.
ಸ್ತ್ರೀ ಪುರುಷ ವಶೀಕರಣ, ಹಣ ವಶೀಕರಣ, ಧನ ವಶೀಕರಣ, 3 ದಿನದಲ್ಲಿ ಶಾಶ್ವತ ಪರಿಹಾರ, ಉಚಿತ ಭವಿಷ್ಯ, ಖಚಿತ ಪರಿಹಾರ, ದೈವ ಪ್ರಶ್ನೆ, ಅಷ್ಟಮಂಗಳ ಪ್ರಶ್ನೆಯಿಂದ ಉತ್ತಮ ಮಾರ್ಗದರ್ಶನ ಮತ್ತು 3 ದಿನದಲ್ಲಿ ವಿಶೇಷ ಪರಿಹಾರ ಮಾಡಿಕೊಡುತ್ತಾರೆ. ಪ್ರೀತಿಯಲ್ಲಿ ಮೋಸ, ಗುಪ್ತ ಸಮಸ್ಯೆ, ಮದುವೆ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹಣಕಾಸು ಸಮಸ್ಯೆ, ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರ ಸಮಸ್ಯೆ, ಇನ್ನು ಯಾವುದೇ ಸಮಸ್ಯೆಗಳು ಇದ್ದರೂ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಷ್ಟಪಟ್ಟವರು ನಿಮ್ಮಂತಾಗಲು 24 ಗಂಟೆಯಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ.